ನಮಸ್ಕಾರ, ಗುರುಭ್ಯೋ ನಮಃ. ಯೂಟ್ಯೂಬ್ ಕನ್ನಡ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸುಧೀಂದ್ರ ಭಟ್ ಮಾಡುವ ಸ್ವಾಗತ, ನಮಸ್ಕಾರ. ದೈವತ್ವ ಪಾರಂಪರಿಕ ಜ್ಯೋತಿಷ್ಯ ವಿಚಾರವನ್ನು, ದೈವತ್ವ ವಾಣಿಯನ್ನು ಶುರು ಮಾಡಿ ಆರಂಭದ ದಿನದಿಂದ ಉತ್ತಮವಾದಂತಹ ಪ್ರತಿಕ್ರಿಯೆಗಳನ್ನು ತೋರಿಸ್ತಾ ಇದ್ದೀರಿ, ಉತ್ತಮವಾದಂತಹ ಕಮೆಂಟ್ಸ್ಗಳನ್ನು ಮಾಡ್ತಾಯಿದ್ದೀರಿ ಹಾಗೂ ಉತ್ತಮವಾದಂತಹ ಕರೆಗಳನ್ನು ಮಾಡಿ ತಮ್ಮ ಅಮೂಲ್ಯವಾದಂತಹ ಒಂದು ಅಭಿಪ್ರಾಯವನ್ನು ನಮಗೆ ತಿಳಿಸ್ತಾ ಇದ್ದೀರಿ. ಇದರಿಂದ ಸಮಸ್ತ ಜನರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತು ಉತ್ತಮವಾದಂತಹ ವಿಷಯ, ಎಲ್ಲರ ಜೀವನದಲ್ಲಿ ಬರ್ತಕ್ಕಂತಹ ಒಂದು ಸಾಮಾನ್ಯವಾದಂತಹ ಹಾಗೂ ಕಠಿಣಾತಿ ಕಠಿಣ ಪರೀಕ್ಷೆಯ ಕಾಲವನ್ನು ತಂದೊಡ್ಡುವಂತಹ ಒಂದು ವಿಚಾರ ಇವತ್ತು ಹೇಳ್ತಾ ಇದ್ದೀನಿ. ಇವತ್ತಿನ ಒಂದು ಸಂದರ್ಭದಲ್ಲಿ ಯಾರೂ ಕೂಡ ಒಂದು ವಿಚಾರ, ಜಾತಕದಲ್ಲಿ ಒಂದು ದೋಷ ಬಂದಿದೆ ಅಂದ ತಕ್ಷಣ ಮನುಷ್ಯ ಹೆದರುವಂತಹ ಒಂದು ಸಂದರ್ಭ, ಅದೇ ರಾಹು ದಶಾ ಕಾಲ. ಇದನ್ನು ಜಾತಕದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಜಾತಕಸ್ಥನು ಅನುಭವಿಸತಕ್ಕಂತಹ ಒಂದು ದಶಾ ದೋಷ ವಿಚಾರ ಅಂತ ಹೇಳ್ಬೋದು. ರಾಹು ದಶೆ ಎನ್ನತಕ್ಕಂತಹದ್ದು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಬರ್ತಕ್ಕಂತಹ ಪರೀಕ್ಷಾ ಕಾಲವೇ ಸರಿಯಾಗಿದೆ. ರಾಹು ದಶೆ ಅನ್ನುವುದು ಯಾವುದನ್ನು ಸೂಚಿಸುತ್ತದೆ? ಮನುಷ್ಯನಿಗೆ ರಾಹು ದಶೆ ಅನ್ನತಕ್ಕಂತಹ ವಿಚಾರ ಯಾವ ಮಟ್ಟಿಗೆ ತೆಗೆದುಕೊಂಡು ಹೋಗುತ್ತದೆ ಅಂತ ಹೇಳಿದರೆ, ರಾಹು ರಾಷ್ಟ್ರೋ ಭಯಂ ಕಲಹಂಚ ಅಂದರೆ ರಾಹು 18 ವರ್ಷ ಪ್ರತಿಯೊಬ್ಬನ ಜೀವನದಲ್ಲಿ ತನ್ನದೇ ಆದಂತಹ ಮಹತ್ವದ ಪಾತ್ರವನ್ನು ವಹಿಸುವುದರ ಜೊತೆಗೆ ಅವನನ್ನು ಹಿಂಡಿ ಹಿಪ್ಪೆ ಮಾಡಿ ಅವನನ್ನು ಕಬ್ಬಿಣದ ಕಡಲೆಯನ್ನು ಅಗಿಯುವಷ್ಟರ ಮಟ್ಟಿಗೂ ಅವನನ್ನು ತೆಗೆದುಕೊಂಡು ಹೋಗುತ್ತಾನೆ. ರಾಹು ದಶೆ ಅಂದರೆ ಮನುಷ್ಯನಿಗೆ ಪರೀಕ್ಷಾ ಕಾಲ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದರೆ, ಆ ರಾಹು ದಶೆ ಮನುಷ್ಯನನ್ನು ಆತ್ಮಸ್ಥೈರ್ಯವನ್ನು ತೆಗೆದುಕೊಂಡು ಬರುವುದಕ್ಕಾಗಿ ಅವನಲ್ಲಿ ಇರ್ತಕ್ಕಂತಹ ಒಂದು ಮನೋ ಅಭಿಲಾಷೆಯನ್ನು ಎಲ್ಲ ರೀತಿಯಿಂದನೂ ಅವನಿಗೆ ಕುಂದು ಮಾಡುವಂತಹ ಒಂದು ಕೆಲಸವನ್ನು ರಾಹು ದಶ ತನ್ನ ಅವಧಿಯಲ್ಲಿ ಮಾಡ್ತದೆ. ಈ ರಾಹು ದಶೆಯಿಂದಾಗಿ ಮನುಷ್ಯನಿಗೆ ಏನೇನು ಎಫೆಕ್ಟ್ಗಳಾಗುತ್ತೆ, ಏನೇನು ತೊಂದರೆಗಳಾಗುತ್ತೆ ಅಂದರೆ, ಮಾನವ ರಾಹು ದಶೆಯಲ್ಲಿ ಜಾತಕಸ್ಥ ಪಡ್ತಕ್ಕಂತಹ ಕಷ್ಟ ನಷ್ಟಗಳು ಒಂದು ಸುಮ್ಮನೆ ಹೋಯಿತು, ಆಯಿತು, ಈಗ ಆಯಿತು ಅಂತ ಅಲ್ಲ. 18 ವರ್ಷಗಳ ಕಾಲ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡುವಂತಹ ಈ ರಾಹು ದಶೆಯಲ್ಲಿ ವ್ಯಕ್ತಿ ಯಾವ ರೀತಿಯಾದಂತಹ ವರ್ತನೆಯನ್ನು ಮಾಡಬೇಕು, ಯಾವ ರೀತಿಯಾದಂತಹ ಆತ್ಮಸ್ಥೈರ್ಯವನ್ನು ಇಟ್ಕೊಳ್ಬೇಕು ಅಂತ ಹೇಳಿದರೆ, ಇದು ಒಂದು ನನಗೆ ಪರೀಕ್ಷಾ ಕಾಲ. ಈ ಕಾಲದಲ್ಲಿ ನಾನು ಯಾವುದೇ ರೀತಿಯಾದಂತಹ ಈ ಜಾತಕಗಳಿಗೆ, ಜಾತಕದ ದೋಷಗಳಿಗೆ ನಾನು ಸೆಡ್ಡು ಹೊಡೆದು ನಿಲ್ಲಬೇಕು. ಈ ದೋಷಗಳಿಗೆ ನಾನು ಯಾವುದೇ ರೀತಿಯಾದಂತಹ ಒಂದು ಸೋಲನ್ನು ಅನುಭವಿಸಬಾರದು. ನಾನು ದುಡಿಬೇಕು, ನಾನು ಶ್ರಮವಹಿಸಬೇಕು, ನಾನು ಆತ್ಮಸ್ಥೈರ್ಯದಿಂದ ಈ ದಶಾಕಾಲ ಅಂದರೆ 18 ವರ್ಷಗಳ ಕಾಲ ಇರುವಂತಹ ಒಂದು ಪರೀಕ್ಷಾ ಕಾಲವನ್ನು, ಅವಧಿಯನ್ನು ದಾಟಬೇಕು ಅನ್ನತಕ್ಕಂತಹ ಒಂದು ವಿಚಾರವನ್ನು ಮಾಡಬೇಕು ವೀಕ್ಷಕರೇ. ಇವತ್ತು ರಾಹು ದಶೆ ಇದೆ, ಯಾವ ಕೆಲಸ ಆಗ್ತಾ ಇಲ್ಲ, ಯಾವ ಒಂದು ಉದ್ಯೋಗದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಅಪವಾದಗಳು, ಅಪನಿಂದನೆಗಳು, ಮನಸ್ಸಿಗೆ ಬೇಜಾರು, ಯಾವಾಗಲೂ ಸಹಿತ ಉದ್ಯೋಗದಲ್ಲಿ ಹಿನ್ನಡೆ ಆಗ್ತದೆ. 100ಕ್ಕೆ 100ರಷ್ಟು ಕೆಲಸ ಆಗ್ತಾ ಇದೆ ಗುರುಗಳೇ ಅನ್ನೋಷ್ಟರಲ್ಲಿ 1-2% ಕೆಲಸವು ಫೇಲ್ ಆಗುವಂತಹದ್ದು, ಹಣಕಾಸಿನಲ್ಲಿ ಅಭಿವೃದ್ಧಿ ಇಲ್ಲಂತಹದ್ದು, ಯಾರಿಗೋ ಯಾವುದೋ ಒಂದು ಕೆಲಸದಲ್ಲಿ ಕಲಹಕ್ಕೆ ಪ್ರಾಪ್ತಿಯಾಗುವಂತಹದ್ದು, ಈ ರೀತಿ ಇರ್ತಕ್ಕಂತಹ ಒಂದು ಸನ್ನಿವೇಶ, ಒಂದು ಸಂದರ್ಭದಲ್ಲಿ ಮಾಡತಕ್ಕಂತಹ ಸರಳವಾದಂತಹ ಒಂದು ರೂಪ ಏನು ಅಂತ ಹೇಳಿದರೆ, ಮೊದಲಿಗೆ ಹೇಳ್ತಕ್ಕಂತಹ ವಿಚಾರ ಆತ್ಮಸ್ಥೈರ್ಯ. ಆತ್ಮಸ್ಥೈರ್ಯಂ ಸುಖಂಚೈವ ಅಂದರೆ ಯಶೋಧೈರ್ಯಂ ಬುದ್ಧಿರ್ಬಲಂ, ಬುದ್ಧಿರ್ಬಲಂ ಯಶೋಧೈರ್ಯಂ ಅಂದರೆ ಜೀವನದಲ್ಲಿ ಯಾವುದೇ ಏನೇ ಸಂಕಷ್ಟಗಳು ಬರಲಿ ಧೈರ್ಯದಿಂದ ಎದುರಿಸುತ್ತೇನೆ ಎನ್ನತಕ್ಕಂತಹ ಒಂದು ಮನೋಸ್ಥೈರ್ಯ ಈ ದಶೆಯಲ್ಲಿ ಮೊದಲು ಜಾತಕಸ್ಥನು ಹೊಂದಬೇಕಾಗ್ತದೆ. ಇದಾದ ನಂತರ ಎರಡನೇ ವಿಚಾರ ಹೇಳೋದಾದರೆ ದುರ್ಗೆಯನ್ನು ನೆನೆಸುವಂತಹದ್ದು. ದುರ್ಗೆಯನ್ನು ಸದಾಕಾಲ ಮನದಲ್ಲಿ ನೆನೆಸಿದರೆ ಖಂಡಿತವಾಗಿ ರಾಹು ದಶೆಯಿಂದ ಆಗತಕ್ಕಂತಹ ಅನಿಷ್ಟ ವಿಚಾರಗಳು, ಅನಿಷ್ಟ ಲಕ್ಷಣಗಳು ಎಲ್ಲ ರೀತಿಯಿಂದ ದೂರ ಆಗಿ ಆ ಮಾತೆ ದುರ್ಗೆ ಒಂದು ರೀತಿಯ ರಾಹುವನ್ನು ಶಮನಗೊಳಿಸ್ತಾಳೆ. ರಾಹು ದಶಾಕಾಲದಲ್ಲಿ ಇರ್ತಕ್ಕಂತಹ ಎಲ್ಲ ಒಂದು ದೋಷಗಳು ಆದಷ್ಟು ಮಟ್ಟಿಗೆ ಶಮನ ಆಗ್ತದೆ ವೀಕ್ಷಕರೇ. ಹಾಗಾಗಿ ರಾಹು ದಶೆ ಅನ್ನತಕ್ಕಂತಹ ವಿಚಾರವನ್ನು ತಾವು ಗಂಭೀರವಾಗಿ ತೆಗೆದುಕೊಂಡು, ರಾಹು ದಶೆ ಇದು ಕೆಟ್ಟ ಕಾಲ ಅಲ್ಲ, ಇದೊಂದು ಉತ್ತಮವಾದಂತಹ ಪರೀಕ್ಷಾ ಕಾಲ ಹಾಗೂ ಇದು ಉತ್ತಮವಾದಂತಹ ಒಂದು ನಮಗೆ ತಿದ್ದುವಂತಹ ಕಾಲ ಅಂತ ತಿಳಿದುಕೊಂಡು ದುರ್ಗೆಯನ್ನು ನೆನೆಸಿ, ದುರ್ಗೆಯನ್ನು ಆರಾಧಿಸಿ, ದುರ್ಗೆಯನ್ನು ಪೂಜಿಸಿ, ಸಾಧ್ಯ ಆದರೆ ಅಷ್ಟಮುಖ ರುದ್ರಾಕ್ಷಿಯನ್ನು ಹಾಕುವುದರಿಂದ ರಾಹುದಶೆ, ಜನಾಪವಾದ, ಜನನಿಂದನೆ, ಜನದೃಷ್ಟಿ ಪೀಡೆಯನ್ನು ತರ್ತಕ್ಕಂತಹ ಒಂದು ವಿಷಯದಲ್ಲಿ ಶಮನಗೊಳ್ಳುತ್ತದೆ. ಹಾಗೂ ಅಷ್ಟಮುಖ ರುದ್ರಾಕ್ಷಿಯನ್ನು ಧರಿಸುವುದನ್ನು ಯಾವುದೇ ಕಾರಣಕ್ಕೂ ಮರೆಯದೆ ಅದನ್ನು ವಿಧಿಬದ್ಧವಾಗಿ ಧರಿಸಬೇಕು. ದುರ್ಗೆಯ ದೇವಸ್ಥಾನದಲ್ಲಿ ಅಥವಾ ಶಿವಾಲಯದಲ್ಲಿ ಆ ರುದ್ರಾಕ್ಷಿಯನ್ನು ತೆಗೆದುಕೊಂಡು ಹೋಗಿ ಆ ರುದ್ರಾಕ್ಷಿಯನ್ನು, ಅಷ್ಟಮುಖ ರುದ್ರಾಕ್ಷಿಯನ್ನು ಪೂಜೆಯನ್ನು ಮಾಡಿಕೊಂಡು ನಿಯಮಬದ್ಧವಾಗಿ ಅದನ್ನು ಹಾಕಿಕೊಳ್ಳುವುದರಿಂದಾಗಿ ನಿಮಗೆ ಸ್ವಲ್ಪ ರಾಹು ದಶದ ವಿಚಾರ, ರಾಹು ದಶೆಯಿಂದ ಆಗತಕ್ಕಂತಹ ಎಲ್ಲ ರೀತಿಯ ಸಮಸ್ಯೆಗಳು ಶಮನಗೊಂಡು ಜೀವನದಲ್ಲಿ ಒಂದು ಉತ್ತಮವಾದ ಪ್ರಗತಿಯ ಕಾಲವಾಗಿ ಮಾರ್ಪಾಡಾಗುತ್ತೆ. ರಾಹು ದಶೆ ಅಂದ ತಕ್ಷಣ ಭಯಭೀತರಾಗುವಂತಹ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ ಅಂತ ಹೇಳುತ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.